ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಸುಶ್ರುತ್, ನೇತ್ರತಜ್ಞ, Vijaya Nethralaya. ಎಲ್ಲರೂ ತುಂಬ ಕಾಮನ್ ಆಗಿ ಕ್ವೆಶನ್ ಕೇಳ್ತಾರೆ, ಯಾವ ಯಾವ ರೀತಿ ಲೆನ್ಸಸ್ ಇದೆ ಪೊರೆ ಆಪ್ರೇಷನ್ ಮಾಡಿಸ್ಬೇಕು ಅಂದಾಗ, ಮತ್ತು ನಾವು ಯಾವ ರೀತಿ ಲೆನ್ಸ್ ಹಾಕ್ಸ್ಕೊಬೇಕು ಅಂದಾಗ ಅಂತ. ಈ ಪ್ರಶ್ನೆ ಹೇಳಬೇಕು ಅಂತ ಅಂದರೆ ಮೊದಲು ದೃಷ್ಟಿ ಬಗ್ಗೆ ನಾನು ಹೇಳ್ತೀನಿ. ದೃಷ್ಟಿನ ನಾವು ಮೂರು ರೀತಿ ವಿಭಾಗಿಸ್. ಹತ್ತಿರದ ದೃಷ್ಟಿ, ನಮ್ಮ ಕಣ್ಣಿಂದ ಐವತ್ತು ಸೆಂಟಿಮೀಟರ್ ದೂರವರೆಗೂ ನಾವು ಹತ್ತಿರದ ದೃಷ್ಟಿ ಅಂತ ಹೇಳ್ತೀವಿ. ಇಂಟರ್ಮೀಡಿಯೇಟ್ ದೃಷ್ಟಿ, ಐವತ್ತು ಸೆಂಟಿಮೀಟರ್ ದೂರದಿಂದ ಇಪ್ಪತ್ತಡಿ ದೂರವರೆಗೂ ನಾವು ಇಂಟರ್ಮೀಡಿಯೇಟ್ ದೃಷ್ಟಿ ಅಂತ ಹೇಳ್ತೀವಿ. ದೂರದ ದೃಷ್ಟಿ ಅಂದರೆ ಇಪ್ಪತ್ತು ಅಡಿಯಿಂದ ಇನ್ಫಿನಿಟಿ ಅಥವಾ ಎಷ್ಟು ಕಣ್ಣಲ್ಲಿ ಎಷ್ಟು ದೂರ ನೋಡೋಕ್ಕಾಗುತ್ತೋ ಅಷ್ಟು ದೂರನ ನಾವು ದೂರದ ದೃಷ್ಟಿ. ಮೂರು ರೀತಿ ರೀತಿಯ ದೃಷ್ಟಿ ಕೂಡ ನಮಗೆ ತುಂಬ ಇಂಪಾರ್ಟೆಂಟ್. ದೃಷ್ಟಿ ಬಗ್ಗೆ ಹೇಳಾಯಿತು, ಇವಾಗ ನಾನು ಲೆನ್ಸಸ್ ಬಗ್ಗೆ ಹೇಳ್ತಾ ಇದ್ದೀನಿ. ನಾಲ್ಕು ರೀತಿ ಲೆನ್ಸ್ ಇದೆ. ಓಕೆ, ಒಂದು ಬಂದು ಮೋನೋಫೋಕಲ್ ಲೆನ್ಸ್ ಅಂತ. ಮೋನೋಫೋಕಲ್ ಲೆನ್ಸಲ್ಲಿ ನಾವು ದೃಷ್ಟಿನ ಇಲ್ಲ ದೂರಕ್ಕೆ, ಇಲ್ಲ ಮಧ್ಯವರ್ಗಕ್ಕೆ, ಇಲ್ಲ ಹತ್ತಿರಕ್ಕೆ ಈ ರೀತಿ ನಾವು ಸೆಟ್ ಮಾಡ್ಕೊಬೋದು. ಮೂರರಲ್ಲಿ ಯಾವುದಾದ್ರೂ ಒಂದಕ್ಕೆ ನಾವು ಜಾಸ್ತಿ ಪ್ರಾಮುಖ್ಯತೆ ಕೊಡ್ಬೋದು, ಬೇರೆ ಎಲ್ಲದಕ್ಕೂ ನಾವು ಕನ್ನಡಕ ಹಾಕಬೇಕಾಗ್ಬೋದು. Then multifocal lens ಅಂತ. ಮಲ್ಟಿಫೋಕಲ್ ಲೆನ್ಸಸ್ಸಲ್ಲಿ ದೂರ ಮತ್ತು ಹತ್ತಿರಕ್ಕೆ ನಾವು ದೃಷ್ಟಿನ ನಾವು ಸೆಟ್ ಮಾಡ್ಕೊಬೋದು. ಓಕೆ, ಮಲ್ಟಿಫೋಕಲ್ ಲೆನ್ಸಸ್ಸಲ್ಲಿ ಯೂಶಲಿ ಇಂಟರ್ಮೀಡಿಯೇಟ್ ಒಂದು ಸ್ವಲ್ಪ ಕಷ್ಟ ಆಗ್ಬೋದು. ರಿಟೈರ್ ಆಗಿರೋರು, ಮನೆಯಲ್ಲಿ ಜಾಸ್ತಿ ಬು ಪುಸ್ತಕ ಓದೋರು, ಇಂಥವರೆಲ್ಲ ಮಲ್ಟಿಫೋಕಲ್ ಲೆನ್ಸಸ್ ಹಾಕ್ಸ್ಕೊಳ್ಬೋದು. ಮೂರನೇ ಕ್ಯಾಟಗರಿ ಬಂದು ಟ್ರೈಫೋಕಲ್ ಲೆನ್ಸಸ್ ಅಂತ. Trifocal lenses are one of the most advanced lenses. ನೀವು ಟ್ರೈಫೋಕಲ್ ಲೆನ್ಸಸ್ ಹಾಕ್ಸ್ಕೊಂಡ್ರೆ ನೀವು ಯಾವುದಕ್ಕೂ ಕನ್ನಡಕ ಹಾಕ್ಕೊಳ್ಳೋ ಅವಶ್ಯಕತೆ ಇರಲ್ಲ. ದೂರ, ಮಧ್ಯವರ್ಗ ಮತ್ತು ಹತ್ತಿರದ ದೃಷ್ಟಿ ಎಲ್ಲ ನಿಮಗೆ ಚೆನ್ನಾಗಿ ಕಾಣಿಸುತ್ತೆ. ಹೇಳಬೇಕು ಅಂತ ಅಂದರೆ ಮಲ್ಟಿಫೋಕಲ್ ಲೆನ್ಸಸ್ ಮತ್ತು ಟ್ರೈಫೋಕಲ್ ಲೆನ್ಸಸ್ ಎಲ್ಲರಲ್ಲೂ ಹಾಕೋದಕ್ಕೆ ಆಗಲ್ಲ. ಇದೆಲ್ಲ ಹಾಕಬೇಕು ಅಂತ ಅಂದರೆ ನಾವು ಸುಮಾರು ಇನ್ವೆಸ್ಟಿಗೇಷನ್ಸ್ ಮಾಡಬೇಕಾಗತ್ತೆ. ಕರೆಕ್ಟಾಗಿ ಕಣ್ಣು ಮಧ್ಯ ಇದು ಕುಳ್ ಕುಳಿತ್ಕೊತಾ ಇದೆಯಾ ಲೆನ್ಸು, ಅಥವಾ ಬೇರೆ ಏನಾದರೂ ತೊಂದರೆ ಆಗ್ಬೋದಾ ಈ ಲೆನ್ಸಸ್ ಹಾಕಿದ್ರೆ ಅನ್ನೋದು ಫಸ್ಟ್ ಇನ್ವೆಸ್ಟಿಗೇಷನ್ ಮಾಡಾದಮೇಲೆ ನಾವು ಈ ಲೆನ್ಸಸ್ನ ನಾವು ಹಾಕ್ಬೋದು. ನಾಲ್ಕನೇದಾಗಿ ಈಡ್ ಆಫ್ ಲೆನ್ಸ್ ಅಂತ ಹೇಳ್ತೀವಿ, extended depth of focus lens ಅಂತ. ಈ ಈಡ್ ಆಫ್ ಲೆನ್ಸಲ್ಲಿ ನಮಗೆ ದೂರ ಮತ್ತು ಮಧ್ಯವರ್ಗದ ದೃಷ್ಟಿ ಕಾಣಿಸುತ್ತೆ. ದೂರ ಕಾಣಿಸೋದು ಸುಲಭ ಆಗುತ್ತೆ. ನಾವು ಮೈನಸ್ ಪವರಲ್ಲಿ ಸೆಟ್ ಮಾಡಿದ್ರೆ ನಿಮಗೆ ಹತ್ತಿರ ಕಾಣಿಸೋದು ಸುಲಭ ಆಗುತ್ತೆ. ಸೊ ಇವಾಗ ನಾವು ಇದನ್ನು ಬಳಸ್ಕೊಂಡು ನಾವು ಏನು ಮಾಡ್ಬೋದು ಅಂತ ಅಂದರೆ, ಒಂದು ಕಣ್ಣಲ್ಲಿ ನಿಮಗೆ ಝೀರೋ ಪವರ್ ಅಥವಾ ಪಾಯಿಂಟ್ ಫೈವ್ ಪವರ್ಗೆ ನಾವು ಸೆಟ್ ಮಾಡಿದ್ರೆ ನಿಮಗೆ ದೂರ ಎಲ್ಲ ನಿಮಗೆ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಆಮೇಲೆ ಇನ್ನೊಂದು ಕಣ್ಣಲ್ಲಿ ನಾವು ಅರೌಂಡ್ ಮೈನಸ್ ಒನ್ ಅಥವಾ ಮೈನಸ್ ಒನ್ ಪಾಯಿಂಟ್ ಫೈವ್ ಹಾಗೆ ಸೆಟ್ ಮಾಡಿದಾಗ ನಿಮಗೆ ಹತ್ತಿರದ್ದು ಸುಮಾರಾಗಿ ಚೆನ್ನಾಗಿ ಕಾಣಿಸುತ್ತೆ.
ಸೊ ನಾವು ಇದನ್ನು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಬೋದು. ಇದನ್ನು ನಾಲ್ಕನೇ ಥರ ಲೆನ್ಸ್ ಇದು. ಈ ಎಕ್ಸ್ಟೆಂಡೆಡ್ ಡೆಪ್ತ್ ಆಫ್ ಫೋಕಸಲ್ಲಿ ನಿಮಗೆ ದೂರ ಮತ್ತು ಮಧ್ಯವರ್ಗದ ದೃಷ್ಟಿ ಚೆನ್ನಾಗಿರುತ್ತೆ. ಈ ಲೆನ್ಸ್ನ ಉಪಯೋಗಿಸಿ ಕೂಡ ನಾವು ನಿಮಗೆ ಮೋನೋವಿಷನ್ ಮಾಡ್ಕೊಬೋದು. ಮೋನೋವಿಷನ್ ತುಂಬ ತುಂಬ ಚೆನ್ನಾಗಿರುತ್ತೆ. ಹೇಳಬೇಕು ಅಂದರೆ trifocal lenses will be the most advanced type of lens. Trifocal lenses ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಎಲ್ಲರಲ್ಲೂ ಟ್ರೈಫೋಕಲ್ ಲೆನ್ಸಸ್ ಹಾಕ್ಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ಡ್ರೈವಿಂಗ್, ಎಸ್ಪೆಷಲಿ ನೈಟ್ ಡ್ರೈವ್ ಮಾಡ್ತೀರಾ ಅಂತ ಅಂದರೆ ಟ್ರೈಫೋಕಲ್ ಲೆನ್ಸಸ್ ಒಂದು ಸ್ವಲ್ಪ ಕಷ್ಟ ಆಗ್ಬೋದು. ನಾವು ಫಸ್ಟ್ ಇನ್ವೆಸ್ಟಿಗೇಷನ್ ಮಾಡಿ ಆದಮೇಲೆ ನಿಮಗೆ ಈ ಲೆನ್ಸ್ ಸೂಟ್ ಆಗ್ಬೋದಾ ಡ್ರೈವಿಂಗಿಗೆ ಅಥವಾ ಸೂಟ್ ಆಗಲ್ವಾ ಅನ್ನೋದು ನಾವು ಡಿಸೈಡ್ ಮಾಡಬೇಕಾಗತ್ತೆ. ಮೈಕ್ರೋ ಮೋನೋವಿಷನ್ ಅಥವಾ ಮೋನೋವಿಷನ್ ಮಾಡಿದಾಗ ನಿಮಗೆ ನೈಟ್ ಡ್ರೈವಿಂಗ್ ಏನು ತೊಂದರೆ ಆಗೋದಿಲ್ಲ. ಬಟ್ ನೀವು ಹತ್ತಿರ ಓದಬೇಕು ಅಂದಾಗ ನೀವು ಕನ್ನಡಕ ಹಾಕ್ಕೊಬೇಕಾಗ್ಬೋದು. ಪ್ರೈಸಿಂಗ್ ಬಗ್ಗೆ ತುಂಬ ಜನ ಕೇಳ್ತಾರೆ. ನಾನು ಈ ಪೊರೆ ಆಪ್ರೇಷನ್ ಮಾಡಬೇಕು ಅಂದಾಗ ಒಂದು ಕಣ್ಣಿಗೆ ಎಷ್ಟು ಖರ್ಚಾಗ್ಬೋದು ಅಂತ. ಸೊ ನಾನು ಒಂದು ಕಣ್ಣಿಗೆ ಎಷ್ಟು ಖರ್ಚಾಗ್ಬೋದು ಅಂತ ಹೇಳ್ತೀನಿ. ಮೋನೋಫೋಕಲ್ ಲೆನ್ಸಸ್ ನೀವೇನಾದರೂ ಅಳವಡಿಸಿದ್ರೆ ನಿಮಗೆ ಒಂದು ಕಣ್ಣಿಂದ ಸುಮಾರು ಮೂವತ್ತು ಸಾವಿರದಿಂದ ಹಿಡಿದು ಐವತ್ತು ಸಾವಿರವರೆಗೂ ಖರ್ಚಾಗ್ಬೋದು. ಮಲ್ಟಿಫೋಕಲ್ ಲೆನ್ಸಸ್ ಹಾಕ್ಸ್ಕೊಂಡ್ರೆ ನಲವತ್ತೈದು ಸಾವಿರದಿಂದ ಹಿಡಿದು ಎಂಬತ್ತೈದು ಸಾವಿರವರೆಗೂ ಖರ್ಚು ಬೀಳ್ಬೋದು. ನೀವು ಟ್ರೈಫೋಕಲ್ ಲೆನ್ಸಸ್ ಅಳವಡಿಸಿದ್ರೆ ನಿಮಗೆ ಸುಮಾರು ಅರವತ್ತೈದು ಸಾವಿರದಿಂದ ಹಿಡಿದು ಒಂದು ಲಕ್ಷದ ಇಪ್ಪತ್ತು ಸಾವಿರವರೆಗೂ ಖರ್ಚು ಬೀಳ್ಬೋದು ಒಂದು ಕಣ್ಣಿಗೆ. ನೀವು ಏನಾದರೂ extended depth of focus lenses ಅಳವಡಿಸಿದ್ರೆ ಸುಮಾರು ಮೂವತ್ತು ಸಾವಿರದಿಂದ ಹಿಡಿದು ಅರವತ್ತೈದು ಸಾವಿರವರೆಗೂ ಖರ್ಚು ಬೀಳ್ಬೋದು. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. I hope this video was informative and useful to you. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು please like and share and subscribe to our channel. ಇದು ಮಾಡೋದ್ರಿಂದ ನಮ್ಮನ್ನು ತುಂಬ ಎಂಕರೇಜ್ ಮಾಡ್ತೀರಾ. ನಾವು ಈ ರೀತಿ ಕಂಟೆಂಟ್ಸ್ ಮಾಡಿಕೊಂಡು ನಿಮ್ಮ ಮುಂದೆ ಯಾವಾಗಲೂ ಈ ರೀತಿ ಕಂಟೆಂಟ್ಸ್ ನಿಮ್ಮ ಮುಂದೆ ಇಡ್ತಾ ಇರ್ತೀವಿ. Thank you.